ಕಾಲೇಜಿನಿಂದ ಮನೆಗೆ ಬರುತ್ತಿದ್ದ ಕುಮಾರಿ ಸೌಜನ್ಯ ಅವರ ಅತ್ಯಾಚಾರ ಕೊಲೆ ಪ್ರಕರಣ ನಡೆದು 14 ವರ್ಷಗಳು ಕಳೆದಿವೆ.
ಧರ್ಮಸ್ಥಳ ಹತ್ರ ಇರುವಂತಹ ಪಂಗಳನ್ನು ಒಂದು ಸಣ್ಣ ಹಳ್ಳಿಗೆ ಬಿಲಾಂಗ್ ಮಾಡುವಂತಹ ಸೌಜನ್ಯ ತುಂಬಾನೇ ಒಳ್ಳೆ ಹುಡುಗಿ.
ಈ ಕೊಲೆ ಅತ್ಯಾಚಾರ ಮಾಡಿರೋದು ಯಾರು ಎಂಬ ಪ್ರಶ್ನೆಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ದಶಕಗಳಿಂದ ಈ ಕೇಸ್ ಬಗ್ಗೆ ಹೋರಾಟ, ತನಿಖೆಗಳು ನಡೀತಾನೆ ಇದೆ. ಇತ್ತೀಚೆಗೆ ಸಮೀರ್ MD ಎಂಬ ಯುವಕ ತನ್ನ ದೂತ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಊರಿಗೆ ದೊಡ್ಡವರಾದವರು ಕೊಲೆ ಮಾಡಿದ್ರಾ ಎನ್ನುವ ಪ್ರಶ್ನೆಯಡಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾನೆ. ಇನ್ನು ಗಮನಿಸಬೇಕಾದಂತ ಮತ್ತೊಂದು ಅಂಶ ಏನು ಅಂದ್ರೆ, ಈ ಒಂದೇ ಒಂದು ವಿಡಿಯೋದಿಂದ 8 ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಅನ್ನ ಪಡಿತಾನೆ. ಇವತ್ತಿನ ಈ ವಿಡಿಯೋದಲ್ಲಿ ಈ ಕೇಸ್ ಬಗ್ಗೆ ದನಿ ಎತ್ತಿರುವಂತಹ ಕನ್ನಡದ ನಟರು ಯಾರು ಎಂಬುದನ್ನು ನೋಡೋಣ. ಮೊದಲನೇದಾಗಿ ಚೇತನ್ ಅಹಿಂಸಾ. ಕನ್ನಡದಲ್ಲಿ ಕೊಂಚ ಚಿತ್ರ ಮಾಡಿದರೂ ಕೂಡ ಜನರ ಮನಸ್ಸಿನಲ್ಲಿ ಇತರ ವಿಷಯಗಳ ಮೂಲಕ ಹೆಚ್ಚು ಮನೆ ಮಾತಾಗಿರುವಂತಹ ಒಂದು ನಟ ಚೇತನ್ ಅಹಿಂಸಾ ಎಂಬುದು. ಸೌಜನ್ಯ ಪ್ರಕರಣದ ಕುರಿತಾಗಿ ಚೇತನ್ ಅಹಿಂಸಾ ಕೂಡ ತನ್ನ ಪ್ರತಿಕ್ರಿಯೆಯನ್ನು ಹೊರಹಾಕಿದ್ದಾರೆ.
11 ದಿನಗಳ ಹಿಂದೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಒಂದು ಉತ್ತಮವಾದ ತನಿಖಾ ಪತ್ರಿಕೋದ್ಯಮದ ವಿಡಿಯೋ ಬಂದಿದ ನಂತರ ಕರ್ನಾಟಕದಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಚರ್ಚೆಗಳು, ಹೋರಾಟಗಳು, ನ್ಯಾಯಪರವಾದ ಕೂಗುಗಳು ಬರ್ತಾ ಇದ್ದಾವೆ. ಇದು ಒಳ್ಳೆ ಬೆಳವಣಿಗೆ.
ನನಗೆ ಸಿಕ್ಕ ಮಾಹಿತಿ ಪ್ರಕಾರ ಬೆಳ್ತಂಗಡಿಯಲ್ಲಿ ಸುಮಾರು 346ಕ್ಕೂ ಅಧಿಕ ಅಸಹಜ ಸಾವು ಆಗಿದೆ. ಯಾರ ಮೇಲೆ ಆರೋಪ ಬಂದಿದೆಯೋ ಅವರಿಗೆ ಹಣಬಲ, ರಾಜಕೀಯ ಬಲ, ಧರ್ಮ ಬಲ, ಜಾತಿ ಬಲ, ಜೊತೆಗೆ ತೋಳ್ಬಲವೂ ಇದೆ.
ನಿನ್ನೆ ನಾನು ಕೂಡ ಸೌಜನ್ಯವ್ರ ತಾಯಿ ಜೊತೆ ಮಾತಾಡೋಕೆ ಅವಕಾಶ ಸಿಕ್ತು. ಅವ್ರು ಕೇಳಿದ್ರು, ಚೇತನ್ ನನಗೆ ನ್ಯಾಯ ಒದಗಿಸ್ಕೊಡಪ್ಪ ಅಂತ ಹೇಳಿದ್ರು. ನಾನು ಖಂಡಿತ ಅಮ್ಮವರೇ, ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇವತ್ತು ನಾವು ಅನೇಕರ ಹೋರಾಟದ ಜೊತೆ ನಮ್ಮ ಹೋರಾಟನೂ ಸೇರಿ ನಮಗೆ ಈ ಸರ್ಕಾರದ ಮೇಲೆ ನಾವು ಒತ್ತಡ ಹಾಕ್ತಾ ಇದೀವಿ, ಬೇಡಿಕೆ ಇಡ್ತಾ ಇದೀವಿ. ಏನು ಅಂದ್ರೆ ಈ ಕೇಸನ್ನ ರಿಓಪನ್ ಮಾಡಿ. ಅದು ನ್ಯಾಯಾಂಗ ತನಿಖೆ ಆಗಿರ್ಬೋದು, ಅದು SIT special investigation team ತನಿಖೆ ಆಗಿರ್ಬೋದು, ನಮಗೆ ನ್ಯಾಯ ಬೇಕು. ಮತ್ತೆ ಈ ತನಿಖಾ ಪತ್ರಿಕೋದ್ಯಮದ ವಿಡಿಯೋ ಹೇಳೋ ಪ್ರಕಾರ ಸೌಜನ್ಯ ಪ್ರಕರಣ ಜೊತೆ ಅನೇಕ ಪ್ರಕರಣಗಳು ಇಂಟರ್ ಕನೆಕ್ಟೆಡ್ ಆಗಿದೆ.
ಜನಶಕ್ತಿ, ಸಂವಿಧಾನ ಶಕ್ತಿ, ಕಾನೂನು ಶಕ್ತಿ ಮುಂದೆ ಯಾವುದು ಕೂಡ ನಡೆಯೋದಿಲ್ಲ ಅಂತ ಚೇತನ ಹಿಂಸಾ ಈ ಕುರಿತಾಗಿ ತಮ್ಮ ಹೇಳಿಕೆಯನ್ನ ಹೊರಹಾಕಿದ್ದಾರೆ. ಇನ್ನು ಈ ಪ್ರಕರಣದ ಕುರಿತಾಗಿ ಮಾತಾಡಿರುವಂತಹ ಎರಡನೇ ಸ್ಯಾಂಡಲ್ವುಡ್ ನಟ ಯಾರು ಅಂದ್ರೆ ದುನಿಯಾ ವಿಜಯ್. ದುನಿಯಾ ವಿಜಯ್ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಈ ರೀತಿಯಾದಂತಹ ಪ್ರಕರಣಗಳು ಅಂತ ಬಂದಾಗ ಅವರು ತಮ್ಮ ಅಭಿಪ್ರಾಯವನ್ನ ಹೊರಹಾಕ್ತಾನೆ ಇದ್ದಾರೆ. ಕಳೆದ ವರ್ಷ ಇದೇ ಸೌಜನ್ಯ ಪ್ರಕರಣ ದೊಡ್ಡದಾಗಿ ಸದ್ದು ಮಾಡ್ತಿದ್ದಾಗ ಸ್ಯಾಂಡಲ್ವುಡ್ ನಟ ವಿಜಯ್ ತಮ್ಮ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದ್ರು. ಪ್ರತಿ ವರ್ಷ ಧರ್ಮಸ್ಥಳದ ದರ್ಶನ ಪಡೆಯುವುದು ವಾಡಿಕೆಯಾಗಿತ್ತು. ಆದರೆ ಸೌಜನ್ಯಳ ಪ್ರಕರಣದ ಈಗಿನ ಬೆಳವಣಿಗೆ ನೋಡಿ ಸೌಜನ್ಯ ಮತ್ತು ಕುಟುಂಬಸ್ಥರಿಗೆ ನ್ಯಾಯ ಸಿಗುವವರೆಗೂ ಮಂಜುನಾಥನ ದರ್ಶನ ಮಾಡಕೂಡದು ಅಂತ ಅನಿಸ್ತಾ ಇದೆ. ಸತ್ಯ ಎಂಬುದು ಸೂರ್ಯನ ಬೆಳಕಿದ್ದಂತೆ, ಯಾರು ಕೂಡ ಹೆಚ್ಚು ಸಮಯ ಅದನ್ನ ಮರೆಮಾಚಲಾಗೋದು ಎಂಬ ಒಂದು ಬುದ್ಧನ ಕೋಟನ್ನು ಕೂಡ ಈ ಒಂದು ಟ್ವೀಟ್ ನಲ್ಲಿ ಅವರು ಹಾಕಿದ್ರು. ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ ದುನಿಯಾ ವಿಜಯ್ ಅವರು ಸೌಜನ್ಯ ಪ್ರಕರಣಕ್ಕೆ ತಮ್ಮ ಬೆಂಬಲವನ್ನ ಒದಗಿಸಿದ್ದಾರೆ ಅಂತ. ಅಲ್ಲಿಂದ ಇಲ್ಲಿಯವರೆಗೆ ಇವರು ಟ್ವೀಟ್ ಮಾಡಿ ಒಂದು ವರ್ಷ ಆಗಿದ್ರು ಕೂಡ ಇಲ್ಲಿಯ ತನಕ ಅವರು ಧರ್ಮಸ್ಥಳಕ್ಕೆ ಭೇಟಿ ನೀಡಿದ ಯಾವುದೇ ಮಾಹಿತಿ ಕೂಡ ಹೊರಬಂದಿಲ್ಲ. ಇನ್ನು ಸೌಜನ್ಯ ಪ್ರಕರಣದ ಕುರಿತಾಗಿ ಮಾತಾಡಿರುವಂತಹ ಮೂರನೇ ಕನ್ನಡದ ನಟ ಯಾರು ಅಂದ್ರೆ ಕಿಶೋರ್ ಕುಮಾರ್. ಬಹುಭಾಷಾ ನಟನಾಗಿ ಹಲವಾರು ಚಿತ್ರರಂಗದಲ್ಲಿ ಹೆಸರು ಮಾಡಿರುವಂತಹ ಕಿಶೋರ್ ಕುಮಾರ್ ಕನ್ನಡದ ಒಬ್ಬ ಪ್ರಮುಖ ನಟ. ಒಮ್ಮೆ ಪತ್ರಕರ್ತರೊಬ್ಬರು ಸೌಜನ್ಯ ಪ್ರಕರಣ ಕುರಿತು ಇವರನ್ನ ಮಾತುಗೆಳೆದಾಗ ತಮ್ಮ ಅಭಿಪ್ರಾಯವನ್ನ ಅವರು ಈ ರೀತಿಯಾಗಿ ವ್ಯಕ್ತಪಡಿಸಿದ್ರು.
ಖಂಡಿತ ಖಂಡಿತ ಯಾವತ್ತೂ ಈ ಥರದ ಅನ್ಯಾಯಗಳ ವಿರುದ್ಧ ನನ್ನ ಮನಸ್ಸು ಯಾವತ್ತೂ ಅದ್ರ ವಿರುದ್ಧನೇ ಇರುತ್ತೆ. ಕೆಲವು ಟ್ವೀಟ್ ಮಾಡೋಕ್ಕಾಗತ್ತೆ, ಕೆಲವು ಟ್ವೀಟ್ ಮಾಡೋಕ್ಕಾಗದೇ ಇರೋದು. ಬಟ್ ಅದನ್ನೇ ಮಾನದಂಡ ಅಂತ ನಾವು ಇಟ್ಕೋಬಾರ್ದು. ನಾವು ಮಾತಾಡಲಿಲ್ಲ ಅಂತ ಅಂದ್ಬಿಟ್ಟು ಎಲ್ಲೋ ಒಂದು ಕಡೆ ಯಾವ್ದಾದ್ರು ಅತ್ಯಾಚಾರ ಆಯಿತು ಅದು ಸುಮಾರು ರೀತಿಯು ನಡೀತಾನೆ ಇರ್ತದೆ.
ಯಾವತ್ತೂ ಸಹ ಈ ತರಹದ ಅನ್ಯಾಯದ ವಿರುದ್ಧ ನನ್ನ ಮನಸ್ಸು ತುಡಿಯುತ್ತಲೇ ಇರುತ್ತದೆ. ಕೆಲವನ್ನು ಟ್ವೀಟ್ ಮಾಡುತ್ತೇನೆ, ಇನ್ನು ಕೆಲವು ಟ್ವೀಟ್ ಮಾಡಲು ಸಾಧ್ಯವಾಗುವುದಿಲ್ಲ. ಆದರೆ ನಾವು ಆ ಕುರಿತಾಗಿ ಟ್ವೀಟ್ ಅಥವಾ ಮಾತನಾಡಿಲ್ಲ ಅಂತ ಅದನ್ನೇ ಮಾನದಂಡವಾಗಿ ಇಟ್ಟುಕೊಳ್ಳಬಾರದು. ಈ ರೀತಿಯಾದಂತಹ ಅತ್ಯಾಚಾರದ ಪ್ರಕರಣವನ್ನು ಮುನ್ನೆಲೆಗೆ ತರುವುದು ತುಂಬಾನೇ ಪ್ರಮುಖವಾಗಿದೆ. ಯಾಕೆಂದರೆ ಈ ರೀತಿ ಇಶ್ಯೂ ಮಾಡ್ತಾ ಇದ್ರೆ ಮಾತ್ರ ಜನಗಳಿಗೆ ಅವೇರ್ನೆಸ್ ಬರುತ್ತದೆ. ಈ ರೀತಿಯ ಘಟನೆಗಳು ನಡೆಯುತ್ತದೆ ಎಂಬುದು ಕೂಡ ಜನರ ಅರಿವಿಗೆ ಬರುತ್ತದೆ. ಸ್ವಸ್ಥ ಸಮಾಜದ ನಿರ್ಮಾಣಕ್ಕಾಗಿ ನಾವು ದೊಡ್ಡದಾಗಿ ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ಇಂತಹ ಪ್ರಕರಣಗಳ ವಿರುದ್ಧ ನನ್ನ ಹೋರಾಟ ಎಂದಿಗೂ ಕೂಡ ಇದೆ ಎಂಬುದನ್ನು ಅವರು ಈ ಸಂದರ್ಭದಲ್ಲಿ ಪತ್ರಕರ್ತರಿಗೆ ತಿಳಿಸ್ತಾರೆ. ನಾವು ನೋಡಿದಂಗೆ ಇಲ್ಲಿಯ ತನಕ ಸೌಜನ್ಯ ಪ್ರಕರಣದ ಬಗ್ಗೆ ಸ್ಯಾಂಡಲ್ವುಡ್ನಲ್ಲಿ ಕೇವಲ ಕೆಲವೇ ಕೆಲವು ನಟರಷ್ಟೇ ತಮ್ಮ ಪ್ರತಿಕ್ರಿಯೆಯನ್ನು ಹೊರಹಾಕಿದ್ದಾರೆ. ಪ್ರಮುಖ ನಟರಾದಂತಹ ದರ್ಶನ್, ಸುದೀಪ್, ಶಿವರಾಜ್ ಕುಮಾರ್ ಮುಂತಾದವರು ಇನ್ನೂ ಸಹ ಈ ರೀತಿಯಾದಂತಹ ಪ್ರಕರಣದ ಕುರಿತಾಗಿ ಒಂದೇ ಒಂದು ಮಾತಾಡಿಲ್ಲ. ಮುನ್ನೆಲೆಯಲ್ಲಿರುವಂತಹ ನಟರು ಈ ಕುರಿತಾದಂತಹ ಪ್ರಕರಣಗಳಿಗೆ ತಮ್ಮ ಬೆಂಬಲವನ್ನು ನೀಡಿದರೆ ಪ್ರಕರಣಕ್ಕೆ ಆನೆ ಬಲ ಬಂದಂಗಾಗುತ್ತೆ. ಮುಂದಿನ ದಿನಗಳಲ್ಲಾದರೂ ಈ ರೀತಿಯಾದಂತಹ ಪ್ರಕರಣ ಕುರಿತಾಗಿ ಇವರು ಮಾತೆತ್ತುತ್ತಾರಾ ಅಥವಾ ಸೌಜನ್ಯ ಪ್ರಕರಣಕ್ಕೆ ತಮ್ಮ ಬೆಂಬಲವನ್ನು ಒದಗಿಸ್ತಾರಾ ಅಂತ ಕಾದು ನೋಡೋಣ. ಇದು ಇಂದಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.